ರಾಜ್ಯ ಬಿಜೆಪಿಯಲ್ಲಿ ಬದಲಾದ ರಾಜಕೀಯ ವಿದ್ಯಮಾನ, bjp ಭಿನ್ನರ ಮನವೊಲಿಕೆ ಸಭೆ ಇದೀಗ ಮುಂದಕ್ಕೆ ಹೋಗ್ತಾ ಇದೆ. ಕೇಂದ್ರ ಸಚಿವ pralhad joshi ನೇತೃತ್ವದಲ್ಲಿ ನಡಿಬೇಕಾಗಿದ್ದಂತ ಸಭೆ, ಜೋಶಿ ಮೊದಲ ಸಭೆಯಲ್ಲಿ ಭಾಗವಹಿಸಿದ್ದ ಅರವಿಂದ ಲಿಂಬಾವಳಿ ತಮ್ಮ ಬೇಡಿಕೆಯನ್ನ ವರಿಷ್ಠರ ಬಳಿ ತಲುಪಿಸುವುದಕ್ಕೆ ಮನವಿಯನ್ನು ಮಾಡಿದ್ರು ಲಿಂಬಾವಳಿ. ವರಿಷ್ಠರ ನಿರ್ಧಾರದ ಬಳಿಕ ತಮ್ಮ ನಡೆಯ ಬಗ್ಗೆ ಹೇಳ್ತೀನಿ ಎಂದಿದ್ರು ರೆಬಲ್ಸ್ ಟೀಮ್. ದೆಹಲಿ ನಾಯಕರ ಕಡೆಯಿಂದ ಇನ್ನೂ ಸಂದೇಶ ಅನ್ನೋದು ಬಂದೇ ಇಲ್ಲ. ಹಾಗಾಗಿ ದೆಹಲಿ ನಾಯಕರ ಕಡೆಯಿಂದ ಸಂದೇಶ ಬಾರದ ಹಿನ್ನೆಲೆಯಲ್ಲಿ ಮತ್ತೊಂದು ಸಂಧಾನ ಸಭೆಯನ್ನ ಮುಂದಕ್ಕೆ ಹಾಕಿದ್ದಾರೆ ರೆಬಲ್ ಟೀಮ್ ಅನ್ನೋದು ಗೊತ್ತಾಗ್ತಾ ಇದೆ. ಸಭೆಯನ್ನ ಈಗ ಸದ್ಯಕ್ಕೆ ಮುಂದಕ್ಕೆ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. pralhad joshi ನೇತೃತ್ವದಲ್ಲಿ ಈ ಒಂದು ಸಭೆ ನಡಿಬೇಕಾಗಿತ್ತು. ಜೋಶಿ ಮೊದಲ ಸಭೆಯಲ್ಲಿ ಅರವಿಂದ ಲಿಂಬಾವಳಿ ಅವರು ಭಾಗವಹಿಸಿದ್ರು. ತಮ್ಮ ಬೇಡಿಕೆಗಳು ಏನು ಅನ್ನೋದ್ರ ಬಗ್ಗೆ ಈಗ ಆಲ್ರೆಡಿ ಹೇಳ್ಕೊಂಡಿದ್ದಾರೆ, ಏನೇನ್ ಬೇಡಿಕೆಗಳಿದೆ ಅಂತ. ವರಿಷ್ಠರ ನಿರ್ಧಾರ ಏನಿರುತ್ತೆ ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗತ್ತೆ. ವರಿಷ್ಠರು ಏನ್ ನಿರ್ಧರಿಸ್ತಾರೆ ಅನ್ನೋದ್ರ ಮೇಲೆ ಇವ್ರುಗಳು ಏನ್ ಡಿಸೈಡ್ ಮಾಡ್ತಾರೆ, ಏನ್ ಚಿಂತನೆ ಮಾಡ್ತಾರೆ, ರಾಜಕೀಯ ಭವಿಷ್ಯ ಹೇಗಿರತ್ತೆ, ಏನಾದ್ರೂ ಬದಲಾವಣೆಗಳ ಆಗತ್ತಾ, ಯಥಾಸ್ಥಿತಿ ಮುಂದುವರಿಯತ್ತಾ, ಎಲ್ರೂ ಅಂತರ ಕಾಯ್ದುಕೊಳ್ತಾರಾ, ಈ ಎಲ್ಲಾ ಪ್ರಶ್ನೆಗಳು ಇದೆ. ಆದ್ರೆ ಈಗ ಸದ್ಯಕ್ಕೆ ವರಿಷ್ಠರು ಏನು ರಿಪ್ಲೈ ಮಾಡ್ತಾ ಇಲ್ವಂತೆ. ವರಿಷ್ಠರು ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಸಭೆ ಮುಂದಕ್ಕೆ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ದೆಹಲಿ ನಾಯಕರು ಯಾವಾಗ ಇದ್ರ ಬಗ್ಗೆ ಮಾತಾಡ್ತಾರೋ, ಇವರ ಬೇಡಿಕೆಗಳು ಅಥವಾ ಇವರ ಸಮಸ್ಯೆಗಳನ್ನ ನಾವು ಆಲಿಸಿದ್ದೀವಿ, ನಾವು ಕೇಳ್ತೀವಿ, ಅಥವಾ ಏನಾದ್ರು ಸಲಹೆಗಳು, ಸೂಚನೆಗಳು, ಸಂದೇಶಗಳನ್ನ ಕೊಡ್ತಾರೋ ಅಲ್ಲಿವರೆಗೂ ಇವರು ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ bjp ಜೊತೆಗೂಡೋದಾಗಿರ್ಬೋದು ಇದನ್ನ ಮಾಡೋ ಥರದ್ರಲ್ಲಿ ಕಾಣಿಸ್ತಾ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗ ಭಿನ್ನರ ನಡೆಯೇನು ಅನ್ನೋದೊಂದು ಪ್ರಶ್ನೆ ಇದ್ದೇ ಇತ್ತು. ಹೈಕಮಾಂಡ್ ನಾಯಕರು ಏನು ರಿಪ್ಲೈ ಮಾಡಿಲ್ಲ ಅನ್ನೋದೊಂದು ಬೇರೆ ಇದೆ. ಸದ್ಯಕ್ಕೆ ಸಭೆ ಮುಂದಕ್ಕೆ ಹೋಗ್ತಾ ಇದೆ, ಮುಂದಿನ ಬೆಳವಣಿಗೆಗಳು what next ಅಂತ ನಾವು ನೋಡೋದಾದ್ರೆ?
ನೀತಿ ಬಿಜೆಪಿಯಲ್ಲಿನ ಬಂಡಾಯದ ವಿಚಾರ ಮತ್ತಷ್ಟು ಮುಂದಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಅಂದ್ರೆ ಉಲ್ಬಣ ಆಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಬಿಜೆಪಿಯ ಬಂಡಾಯ ನಾಯಕರುಗಳು ಒಂದು ಸುತ್ತಿನ ಮೊದಲ ಹಂತದ ಸಭೆಯಲ್ಲಿ ತಮ್ಮ ಬೇಡಿಕೆಗಳನ್ನ ದೆಹಲಿ ನಾಯಕರ ಪ್ರತಿನಿಧಿಯಾಗಿ ರಾಜ್ಯಕ್ಕೆ ಬಂದಿದ್ದಂತಹ ಹಾಗೆ ಉಸ್ತುವಾರಿನ ನೋಡ್ಕೊಳ್ತಿರುವ pralhad joshi ಅವರ ಮುಂದಿಟ್ಟಿದ್ರು. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡ ಭಾಗವಹಿಸಿದ್ರು. ಈ ಸಭೆಯ ವೇಳೆಯಲ್ಲಿ ತಮ್ಮ ಬೇಡಿಕೆ ಮತ್ತು ಮುಂದೆ ಪಕ್ಷದಲ್ಲಿ ತಾವು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ಅವರು ಮುಂದಿಟ್ಟಿದ್ರು. ಅವುಗಳನ್ನ ವರಿಷ್ಠರ ಬಳಿಗೆ ತಲುಪಿಸಿ ಅವರ ನಿರ್ಧಾರದ ಬಳಿಕ ನಾವು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಿರ್ಧಾರ ಮಾಡ್ತೇವೆ ಅನ್ನುವಂತ ಮಾತನ್ನ ಅವರು ಹೇಳ್ಕೊಂಡಿದ್ರು. ಈಗ ಆ ಪ್ರಕ್ರಿಯೆಯ ಭಾಗವಾಗಿ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಗಳು ಅಲ್ಲಿಂದ ಸಿಗದಿರುವ ಹಿನ್ನೆಲೆಯಲ್ಲಿ ಅವರ ಮುಂದಿನ ನಡೆ ಏನು ಅನ್ನುವುದನ್ನು ಕುತೂಹಲವನ್ನು ಹುಟ್ಟಿಸಿದೆ. ಅದರ ಜೊತೆ ಜೊತೆಗೆ ಈಗ ಪಕ್ಷದೊಳಗೆ ಮತ್ತೊಂದು ಸುತ್ತಿನ ಬಂಡಾಯದ ಸಾಧ್ಯತೆಗಳು ಕೂಡ ಹೆಚ್ಚಾಗ್ತಿದೆ. ರಾಜ್ಯಾಧ್ಯಕ್ಷರ ನೇಮಕಾತಿ ವಿಚಾರದಲ್ಲಿ ಇದುವರೆಗೂ ಕೂಡ ಸ್ಪಷ್ಟತೆಯನ್ನ ಪಕ್ಷದ ವರಿಷ್ಠರು ನೀಡಿಲ್ಲ. ರಾಷ್ಟ್ರೀಯ ಅಧ್ಯಕ್ಷರ ನೇಮಕದ ಬಳಿಕ ರಾಜ್ಯದ ಅಧ್ಯಕ್ಷರ ನೇಮಕ ಮಾಡಲಾಗ್ತದೆ ಅನ್ನುವಂಥದ್ದು ಒಂದು ಮಾತಿದೆ. ಮತ್ತೊಂದು ಕಡೆ ಹೊಸ ಅಧ್ಯಕ್ಷರ ನೇಮಕಕ್ಕೂ ಮೊದಲು ಪಕ್ಷದೊಳಗಿನ ಉಚ್ಚಾಟಿತ ನಾಯಕರನ್ನ ಪಕ್ಷದೊಳಗೆ ಸೆಳೆದುಕೊಳ್ಬೇಕು ಅನ್ನುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ. ಅದರ ಭಾಗವಾಗಿಯೂ ಒಂದಷ್ಟು ಶಾಸಕರು ಬದಲಾವಣೆಯ ಗಾಳಿಗೆ ಯೋಚನೆಯನ್ನ ಮಾಡ್ತಿದ್ದಾರೆ. ಸೊ ಹೀಗಾಗಿ ಇಂತಹ ಸನ್ನಿವೇಶದಲ್ಲಿ ಬಂಡಾಯ ಶಮನಕ್ಕೆ ಮಾಡಬೇಕು, ಆ ವಿಚಾರದಲ್ಲಿ ಸಭೆಯನ್ನ ನ- ನಡೆಸಬೇಕು ಅನ್ನುವಂತ ಯೋಚನೆಯನ್ನ pralhad joshi ಅವರು ಮಾಡಿದ್ರು. ಆ ಸಭೆ ಈ ವಾರದಲ್ಲಿ ನಡಿಬೇಕಾಗಿತ್ತು. ಆದ್ರೆ ಈಗ ಬದಲಾದ ಸನ್ನಿವೇಶ ಮತ್ತು ದಾವಣಗೆರೆಯಲ್ಲಿ ನಡೆದಂತ ಜಿ ಎಂ ಸಿದ್ದೇಶ್ವರವರ ಜನ್ಮದಿನದ ಕಾರ್ಯಕ್ರಮದಲ್ಲಿ ಯಡಿಯೂರಪ್ಪರವರ ವಿಚಾರವಾಗಿ ಮಾತನಾಡಿದಂತಹ ಮಾತುಗಳು ಭಿನ್ನರ ನಡೆ ನಿರ್ಧಾರದಲ್ಲಿ ಮತ್ತೊಂದು ಹಂತವನ್ನು ತಲುಪಿಸುವಂತೆ ಕಾಣ್ತಾ ಇದೆ. ಸಂಧಾನಕ್ಕೆ ಬದಲಾಗಿ ದ್ವೇಷವನ್ನೇ ಮುಂದುವರಿಸುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಹೀಗಾಗಿ ಈ ಸಭೆಯು ಕೂಡ ತಾತ್ಕಾಲಿಕವಾಗಿ ಮುಂದೂಡಿಕೆಯಾಗಿದೆ. ಯಾವಾಗ ನಡೀತದೆ ಅನ್ನೋದರ ಬಗ್ಗೆ ಸ್ಪಷ್ಟತೆಯನ್ನು ಸಿಕ್ಕಿಲ್ಲ. ಹಾಗಾಗಿ ಭಿನ್ನಮತೀಯ ಚಟುವಟಿಕೆಗಳು ಮತ್ತು ಭಿನ್ನರ ನಿರ್ಧಾರ ಏನಾಗಬಹುದು ಅನ್ನುವಂತ ಕುತೂಹಲವು ಕೂಡ ಹಾಗೆ ಉಳಿದುಕೊಂಡು ಹೋಗ್ತಾ ಇದೆ. ಮಿತಿ.
Thank you Rakesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.